ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್, ಎವರಿಗೊಂದು ಭರವಸೆ.
ಬಳ್ಳಾರಿ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಕಕ್ಕುಪ್ಪಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿರುಪಾಪುರ ಗ್ರಾಮದಲ್ಲಿ ಕಳೆದ ಎರಡು ವರ್ಷಗಳಿಂದ ನಿರಂತರ ನೀರಿನ ಹಾಹಾಕಾರ ಸೃಷ್ಟಿಯಾಗಿದೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಕಾಮಗಾರಿಯ ವೇಳೆ ರಸ್ತೆ ಹಾದು ಹೋಗಿದ್ದ ನೀರು ಪೂರೈಸುವ ಪೈಪ್ಗಳು ಕತ್ತರಿಸಿವೆ. ಆಗಿನಿಂದ ಈವರೆಗೂ ಅವುಗಳ ಸಂಪರ್ಕ ಹೊಂದಿಲ್ಲ. ಆದ್ದರಿಂದ ಸರಿಯಾದ ನೀರು ಪೂರೈಕೆ ಆಗುತ್ತಿಲ್ಲ. ದಿನಾಲೂ ನಾಲ್ಕು ಕೊಡ ನೀರಿಗಾಗಿ ಪ್ರತಿನಿತ್ಯ ಜನರು ಪರದಾಡುವಂತಾಗಿದೆ. ಗ್ರಾಮಕ್ಕೆ ಎರಡೇ ಮಿನಿ ನೀರಿನ ಮಿನಿ ಟ್ಯಾಂಕ್ ಇವೆ. ಇದಕ್ಕೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕ್ಯಾರೆ ಅನ್ನುತ್ತಿಲ್ಲ. ನೀರಿನ ಸಮಸ್ಯೆ ಬಗೆಹರಿಸದಿದ್ದರೆ ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಪ್ರತಿಭಟಿಸಲಾಗುವುದು ಎಂದು ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ನೀರಿನ ಸಮಸ್ಯೆ ಐತೆ ಅಂತಂದು.
ಐತೆ ಅಂತ ಹೇಳಿಕೆಂತಲೇ ಇದೀವಿ.
ಹಾಂ ಹಾಂ ಇಲ್ಲಿ ಬಂದಿಲ್ಲ ಪಿ ಡಿ ಒ ಆಗಲಿ ಯಾರಾಗಲಿ?
ಅವ್ರು ಇದೇ ರೀತಿಲಿ ಹಂಗ ಐತೆ. ಬಂದಿದ್ದಾರೆ, ಬೋರ್ ಹಾಕ್ಸೋದು, ಗ- ಅದು ಬೀಳಲ್ಲಿ ನೀರು ಅನ್ನೋದು ಬಿಡೋದು, ಹೋಗ್ಬಿಡೋದು.
ಹಾಂ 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 ಮೂರು ವರ್ಷದೂ ಇದೇ ಸಮಸ್ಯೆ.
ಏ, ಇದೇ ಸಮಸ್ಯೆ.
ಏನಿದು ಈ ಸಮಸ್ಯೆ ಕಾರಣ ಏನು?
ಏ ಅಯ್ಯ, ಮಳೆ ಇಲ್ಲದಕ್ಕಂತಲ್ಲ, ಅವರು ಸರಿಯಾದ ರೀತಿಲಿ ಕಾಳಜಿ ಇಲ್ಲ.
ಹಾಂ ಮೇಂಟೆನೆನ್ಸ್ ಮೇಂಟೆನೆನ್ಸ್ ಮಾಡ್ತಿಲ್ಲ.
ಮೇಂಟೈನ್ ಮಾಡ್ಸೋಕ ಪಿ ಡಿ ಒಲಿಂದಲೇ ಸ್ವಲ್ಪ ತೊಂದರೆ.
ಹಾಂ ಹ್ಞೂ ಹ್ಞೂ ಹ್ಞೂ.
ಏನು ತಾಲೂಕ್ ಪಂಚಾಯತಿ.
ರೈತ ಧ್ವನಿ TV ಚಾನೆಲ್, ಎವರಿಗೊಂದು ಭರವಸೆ.